ಸೊ ಹೇಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಒಂದು yuvanidhi ಅಪ್ಲಿಕೇಶನ್ ಹಾಕಿದ್ರಿ, ಸೊ ತುಂಬಾ ಜನ ಬಂದ್ಬಿಟ್ಟು ಈ ಒಂದು ಕೌಶಲ್ಯಕ್ಕೆ ರಿಜಿಸ್ಟ್ರೇಷನ್ ಮಾಡಬೇಕಾ ಮಾಡಬಾರ್ದಾ ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ನಾನು ಮೊನ್ನೆ ಕೂಡ ಒಂದು ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಶನ್ ಕೊಟ್ಟಿದ್ದೆ. ಸೊ ನಿನ್ನೆ ಹೊಸದಾಗಿ ಒಂದು ಅಪ್ಡೇಟ್ ಕೂಡ ಬಂದಿದೆ. ಅಂದ್ರೆ ಮೊದಲೆಲ್ಲ ಈ ಒಂದು ಅಪ್ಡೇಟ್ ಬಂದ್ ಬಂದಿರಲಿಲ್ಲ. ಸೊ ರೀಸೆಂಟಾಗಿ ಈ ಒಂದು ಅಪ್ಡೇಟ್ ಕೂಡ ಬಂದಿದೆ. ಅಂದ್ರೆ ಈ ಒಂದು ಸೇವಾ ಸಿಂಧು ವೆಬ್ಸೈಟ್ ಅಲ್ಲಿ ಪೋರ್ಟಲ್ ಅಲ್ಲಿ ಏನೊಂದು ಆ, ಮೇಲ್ಗಡೆ ಪಾಪಪ್ ಅಲ್ಲಿ ಶೋ ಆಗ್ತಾ ಇದೆ, ಆ ಒಂದು ಏನು ಅಪ್ಡೇಟ್ ಬಂದಿದೆ ಮತ್ತೆ ಯಾರೆಲ್ಲ ಕೌಶಲ್ಯಕ್ಕೆ ರಿಜಿಸ್ಟ್ರೇಷನ್ ಕಂಪಲ್ಸರಿ ಆಗಿ ಮಾಡಲೇಬೇಕು ಮತ್ತೆ ಯಾರೆಲ್ಲ ವಿದ್ಯಾರ್ಥಿಗಳು ಮಾಡಬಾರ್ದು ಅನ್ನೋದಂತ ಟಾಪಿಕ್ನ ಇಟ್ಕೊಂಡು ಇವತ್ತು ಕಂಪ್ಲೀಟ್ ಆಗಿರೋ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಒಂದು ವೇಳೆ ಏನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅನ್ನೋದಾದ್ರೆ, ಸೊ ಪ್ರತಿಯೊಬ್ಬರು ಕೂಡ ಮುಂದೆ ಬರುವಂತ ಯಾವುದೇ ಒಂದು yuvanidhi ಬಗ್ಗೆ ಹೊಸದಾಗಿ ಅಪ್ಡೇಟ್ ಬಂದ್ರು ಕೂಡ ನಾನು ಪ್ರತಿಯೊಂದು ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಸೊ ಅದರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು ವಾಟ್ಸ್ಆಪ್ ಗ್ರೂಪ್ ಗ್ರೂಪಿನ ಒಂದು ಸಪ್ರೇಟ್ yuvanidhi ಗ್ರೂಪ್ ಅಂತೇಳಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಆ ಒಂದು ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಸೊ ಕಮೆಂಟ್ ಬಾಕ್ಸ್ ಅಲ್ಲಿ ಆ ಒಂದು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಕೂಡ ಪಿನ್ ಮಾಡಿರ್ತೀನಿ. ಸೊ ಪ್ರತಿಯೊಬ್ಬರು ಆ ಒಂದು ವಾಟ್ಸ್ಆಪ್ಗೆ ಜಾಯ್ನ್ ಆಗಿ ತುಂಬಾನೇ ಹೆಲ್ಪ್ ಆಗುತ್ತೆ. ಅಂದ್ರೆ ಏನೊಂದು ಅಪ್ಡೇಟ್ ಆದ್ರೂ ಕೂಡ ಅದರಲ್ಲಿ ನಾನು ಆರ್ಟಿಕಲ್ ಅನ್ನ ಹಾಕ್ತಾ ಇರ್ತೀನಿ. ಸೊ ನಿಮಗೆ ಮಾಹಿತಿ ಕೂಡ ಬೇಗನೆ ತಿಳಿಯುತ್ತೆ ಸ್ನೇಹಿತರೆ. ಓಕೆ, ಇವಾಗ ನೋಡ್ಬೋದು, ನಾನು ಇವಾಗ ಸಿಸ್ಟಮ್ ಅಲ್ಲಿ ತೋರಿಸ್ತೀನಿ ಯಾವ ರೀತಿ ಒಂದು ಅಪ್ಡೇಟ್ ಬಂದಿದೆ ಅಂತ ನೀವು ನೋಡ್ಕೋಬಹುದು. ಸೊ ನೋಡ್ಬೋದು ಸ್ನೇಹಿತರೆ, ನೀವು ಇಲ್ಲಿ ಆ, ಇವಾಗ ನಾನು ಸೇವಾ ಸಿಂಧು ಪೋರ್ಟಲ್ಗೆ ಇವಾಗ ರಿಜಿಸ್ಟ್ರೇಷನ್ ಆಗಿದ್ದೀನಿ. ಇವಾಗ ನೋಡ್ಬೋದು, ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಮತ್ತು ಇಲ್ಲಿ ನೋಡ್ಬೋದು ಜೀವನೋಪಾಯ ಇಲಾಖೆ ಅಂತ ಏನು ಇಲ್ಲಿ ಕೊಟ್ಟಿದ್ದಾರೆ. yuvanidhi ನೋಡ್ಬೋದು, yuvanidhi ಅರ್ಜಿ ಸ್ಥಿತಿ ಪರಿಶೀಲನೆ ಅಂತ ಏನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಪ್ರತಿಯೊಂದು. ಮತ್ತೆ ಇಲ್ಲಿ ಆ, yuvanidhi ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಮಾಡಬೇಕಾದ್ರೆ ಈ ಒಂದು ಪಾಪಪ್ ಅಲ್ಲಿ ಒಂದು ಹೊಸದಾಗಿ ಅಪ್ಡೇಟ್ ಬಂದಿದೆ. ಇಲ್ಲಿ ನೋಡ್ಬೋದು, ನೀವು ಓದ್ಕೋಬಹುದು ಸ್ನೇಹಿತರೆ. ಗಮನಿಸಿ ಅಂತ ಕೊಟ್ಟಿದ್ದಾರಲ್ಲ ಕೆಳಗಡೆ, yuvanidhi ಯೋಜನೆಯಡಿ ನೇರ ನಗದು ವರ್ಧ ವರ್ಗಾವಣೆ ಪಡೆಯುತ್ತಿರುವ ಫಲಾನುಭವಿಗಳು ಆರು ತಿಂಗಳ ನಂತರ ಕೌಶಲ್ಯ ತರಬೇತಿಯನ್ನು ಪಡೆಯಲು ಕಡ್ಡಾಯವಾಗಿ ಈ ಒಂದು ಕೌಶಲ್ಯಕರ್ ಏನೊಂದು ವೆಬ್ಸೈಟ್ ಕೊಟ್ಟಿದ್ದಾರೆ, ಆ ಒಂದು ವೆಬ್ಸೈಟಲ್ಲಿ ಹೋಗಿಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಮಾಡಿ, ಆಧಾರ್ ಕಾರ್ಡ್ನ ನಂಬರ್ನ ಎಂಟರ್ ಮಾಡಿ, ಅಲ್ಲಿ ಒಂದು ಒ ಟಿ ಪಿ ಹೋಗುತ್ತೆ. ನೀವು ಅಲ್ಲಿ ರಿಜಿಸ್ಟರ್ ಕೂಡ ಕಡ್ಡಾಯವಾಗಿ ಆಗಬೇಕಂತೇಳಿ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಕೆಳಗಡೆ ನೋಡ್ಬೋದು, ನೋಂದಾಯಿಸಿಕೊಳ್ಳತಕ್ಕದ್ದು ಕಂಪಲ್ಸರಿಯಾಗಿ ಆರು ತಿಂಗಳ ನಂತರ ನಿಮ್ಗೆ ಏನು ಇವಾಗ ಕಂಟಿನ್ಯೂ ಆಗಿ ಆರು ತಿಂಗಳು ಪೇಮೆಂಟ್ ಆಗುತ್ತೆ. ನಂತರ ಬಂದ್ಬಿಟ್ಟು ನೀವು ಕಡ್ಡಾಯವಾಗಿ ಈ ಒಂದು ಸೇವಾ ಸಿಂಧು ಪೋರ್ಟಲ್ಗೆ ಬಂದ್ಬಿಟ್ಟು ಈ ಒಂದು ಕೌಶಲ್ಯಕ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ಬೋದು ಇಲ್ಲಿ, ಇಲ್ಲವಾದಲ್ಲಿ ನೇರ ನಗದು ವರ್ಗಾವಣೆಯನ್ನು ಸ್ಥಗಿತಗೊಳಿಸಲಾಗುವುದು. ನೋಡ್ಬೋದು ಸ್ನೇಹಿತರೆ. ಅಂದ್ರೆ ನೀವು ಇವಾಗ ನೋಡ್ಬೋದು, ಅ, ಇದು ಏನು ಇಲ್ಲಿ ಕೊಟ್ಟಿದ್ದಾರೆ ಅಂತೇಳಿ ಇವಾಗ ನೋಡ್ತಾ ಹೋಗೋಣ. ಓಕೆ, ನೀವು ಇವಾಗ ಏನ್ ನೋಡಿದ್ರಿ, ಇವಾಗ ಒಂದು ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಇವಾಗ ಮೊದಲಿಂದ ಅಮೌಂಟ್ ಬರ್ತಾ ಇದೆ ಅಂದ್ರೆ ಇವಾಗ ಆರ್ ಕಂತು, ಏಳು ಕಂತು, ಎಂಟು ಕಂತು ಇವಾಗ ಯಾರಿಗೆಲ್ಲ ಅಮೌಂಟ್ ಬಂದಿದೆ ಅಂತ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಒಂದು ಕೌಶಲ್ಯಕ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಸ್ನೇಹಿತರೆ. ಒಂದು ವೇಳೆ ಕೌಶಲ್ಯಕ ರಿಜಿಸ್ಟ್ರೇಷನ್ ಮಾಡಲಿಲ್ಲ ಅಂದ್ರೆ ನಿಮ್ದು ಮುಂದಿನ ತಿಂಗಳಿಂದ ಅಮೌಂಟ್ ಬರಲ್ಲ ಅಂತೇಳಿ ಅವರು ಡೈರೆಕ್ಟ್ ಆಗಿ ಒಂದು ಪಾಪಲ್ಲಿ ಪಾಪಪ್ ಅಲ್ಲಿ ಕೊಟ್ಟು ಬಿಟ್ಟಿದ್ದಾರೆ. ಓಕೆ, ಮತ್ತೆ ಇವಾಗ ರೀಸೆಂಟ್ ಆಗಿ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ, ಇವಾಗ ಒಂದ್ ತಿಂಗಳ ಅಮೌಂಟ್ ಆಗಿರ್ಬೋದು, ಎರಡು ತಿಂಗಳಾಗಿರ್ಬೋದು, ಇವಾಗ ಮೂರು ತಿಂಗಳ ಅಮೌಂಟ್ ಆಗಿರ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಬಂದಿದೆ, ಸೊ ನೀವು ಯಾವುದೇ ಕಾರಣಕ್ಕೂ ಈ ಒಂದು ಕೌಶಲ್ಯಕ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ. ನಿಮಗೆ ಆರು ತಿಂಗಳು ಏನು ಕಂಟಿನ್ಯೂ ಆಗಿ ಅಮೌಂಟ್ ಬರುತ್ತೆ, ನಂತರ ನೀವು ಒಂದು ಕೌಶಲ್ಯಕ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿವರೆಗೂ ಯಾವುದೇ ರೀತಿಯಾಗಿರುವಂಥ ಕೌಶಲ್ಯಕ ರಿಜಿಸ್ಟ್ರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಓಕೆ, ಒಂದ್ ವೇಳೆ ಯಾರಾದ್ರೂ ಮಾಡಿದ್ರೆ ಓಕೆ, ಇನ್ನು ಮುಂದೆ ಯಾರು ಕೂಡ ಮಾಡಕ್ಕೆ ಹೋಗಬೇಡಿ. ನಾನು ನೆಕ್ಸ್ಟ್ ಏನಾದ್ರು ಅಪ್ಡೇಟ್ ಬಂದ್ರೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ಶೇರ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ಈ ಈ ಒಂದು ಇನ್ಫಾರ್ಮೇಶನ್ ಗೊತ್ತಾಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.